ನಾನು ಹನ್ನೊಂದು ಕೊಡೋಣ.
ಸರಿ, ನನಗೂ ಅವ್ರಿಗೂ ಕೋಪ ಇದೆ. ಇವ್ರ ಹತ್ರ ವಿಡಿಯೋ ಮಾಡ್ಕೊಂಡು.
ನಾನೇನು ತಪ್ಪು ಮಾಡಿ ಡ್ಯೂಟಿ ಮುಗಿಸ್ಕೊಂಡು ಹೊಡ್ಕೊಂಡು ಹೋದ ಬೋಳಿ ಮಗ ನನಗೆ?
ಇಲ್ಲಿ ಹೆಂಗೆ ತಿರ್ಗಿಸ್ಲಿ?
ರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಬನ್ನಿ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ಗಾಡಿ ಹತ್ತಿದ್ದೀನಿ. ವ್ಲಾಗ್ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಫ್ರೆಂಡ್ಸ್, ಎಲ್ರಿಗೂ welcome back to Sarathi truck vlogs. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಿದ್ದೀನಿ. ಮೊದಲೆಲ್ಲ ಚಿಕ್ಕ ಗಾಡಿಗೆ ಹೋಗ್ತಿದ್ದೆ, ಇವಾಗ ದೊಡ್ಡ ಗಾಡಿನ ಓಡಿಸ್ಬೇಕು ಅಂತ ನಿರ್ಧಾರ ಮಾಡಿ ಬಂದು ಇವಾಗ ಗಾಡಿ ಎತ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಗುರು. ಒಂದು ವರ್ಷಕ್ಕೆ ಗಾಡಿ 36,631 ಕಿಲೋಮೀಟ್ರ್ ಓಡೈತೆ ಅಷ್ಟೇ. ನಿನ್ನೆ ತಾನೇ ಸರ್ವಿಸ್ ಮಾಡಿಸ್ಕೊಂಬಂದು, ವಾಟರ್ ಸರ್ವಿಸ್ ಮಾಡಿಸಿ, ಆಯಿಲ್ ಸರ್ವಿಸ್ ಮಾಡಿಸಿ, ಗಾಡಿಗೆ ಟೈರೆಲ್ಲ ಪೌಡ್ರ್ ಮಾಡಿಸಿ ಕ್ಲೀನಾಗಿ ತೊಗೊಂಡು ಬಂದಿದ್ದೀನಿ. ಬನ್ನಿ, ಇವಾಗ HD ಕೋಟೆಯಿಂದ ಜೋಳ ಲೋಡ್ ಐತಂತೆ ಬೆಂಗಳೂರಿಗೆ. ಬನ್ನಿ, ಲೋಡ್ ಮಾಡೋಕ್ಕೆ ಹೋಗೋಣ. ನೋಡುಗರು, ಬರೀ 36,631 ಕಿಲೋಮೀಟ್ರ್ ಓಡೈತೆ ಒಂದು ವರ್ಷಕ್ಕೆ ಗಾಡಿ. ಗಾಡಿನೇ ಓಡಿಸಿಲ್ಲ. ಬನ್ನಿ ಫ್ರೆಂಡ್ಸ್, ಹಂಗೆ ಸ್ವಲ್ಪ ಡೀಸೆಲ್ ಖಾಲಿಯಾಗಿದೆ, ಡೀಸೆಲ್ ಹಾಕ್ಸ್ಕೊಂಡು ಸ್ಪಾಟ್ಗೆ ಹೋಗೋಣ. ಸ್ಪಾಟಲ್ಲಿ ಪಾರ್ಟಿ ಬಂದ್ಬಿಟ್ಟು ಅದೇನು ಏಣಿ ಹಾಕಬೇಕಂತೆ, ಅದು ಹಾಕ್ಕೊಂಡು ಗಾಡಿಗೆ ಸ್ಪಾಟ್ಗೆ ಹೋಗೋದು, ಲೋಡಿಂಗ್ ಸ್ಪಾಟ್ಗೆ. ಬನ್ನಿ ಹೋಗೋಣ.
2 hours later.
Friends, finally Madapura ರೋಡಿಗೆ ಬಂದು ನಿಂತಿದ್ದೀನಿ. ಮಾದಾಪುರದ ಹತ್ರ ಇರಪ್ಪ ಪೆಟ್ರೋಲ್ ಬಂಕ್ ಹತ್ರ ಸ್ವಲ್ಪ ಏಣಿ ಹಾಕಬೇಕು ಅಂತ ಅಂದಿದ್ರು ಪಾರ್ಟಿ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತೀನಿ. ಬನ್ನಿ, ಅವ್ರು ಬಂದ ತಕ್ಷಣ ಏಣಿ ಹಾಕ್ಸ್ಕೊಂಡು ಸೀದಾ ಸ್ಪಾಟ್ಗೆ ಹೋಗೋಣ. ಎಲ್ಲ ಜೋಳ ಕುಯ್ದು ರೆಡಿ ಮಾಡ್ತವ್ರಂತೆ, ಹೋಗಿ ಲೋಡ್ ಮಾಡ್ಸೋಣ. ಇದೇ ಹೊಸ ಪೆಟ್ರೋಲ್ ಬಂಕು. ಇಲ್ಲೇನಾರ ಡೀಸೆಲ್ ಹಾಕ್ಸ್ತು ಅಂತಂದರೆ ಗುರು, ಒಂದು 10,000ಕ್ಕೆ 2-2 ಲೀಟ್ರದ್ದು ವಾಟರ್ ಬಾಟ್ಲು ಎರಡು ಕೊಡ್ತಾರೆ ಗುರು. ಫ್ರೆಂಡ್ಸ್, ಫೈನಲಿ ಏಣಿ ಎಲ್ಲ ಎತ್ತಾಕೊಂಡು ತೊಟ್ಟಿ ಒಳಗಡೆಗೆ. ಇವಾಗ ಪಾರ್ಟಿ ಬಂದು ಕರ್ಕೊಂಡು ಹೋಗ್ತವ್ರೆ. ಲೋಡಿಂಗ್ ಪಾಯಿಂಟ್ಗೆ ಹೋಗ್ತಾ ಇದೀವಿ. ಪಾರ್ಟಿ ಲೋಡಿಂಗ್ ಪಾಯಿಂಟ್ಗೆ ಕರ್ಕೊಂಡು ಹೋಗ್ತಾ ಅವ್ರೆ ನೋಡಿ. ಏನು ಗುರು ಬಿಸಿಲು ಹೊಡಿತಾ ಇರೋದು, ಚುರು ಚುರು ಅಂತ ಐತೆ.
ಮಿಸ್ಟರ್ ಸೂರ್ಯ, ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
Finally friends, loading point ಬಂದಿದ್ವಿ. ಅಣ್ಣ ಬೇರೆ ಊಟ ತಗೊಬಂದು ಇಟ್ಬಿಟ್ಟು ಹೋಗೋರೆ. ನೋಡಿ ಗುತ್ತಿ ಯಾವ ಥರ ಐತೆ ಅಂದರೆ, ಈ ಕಡೆ ಡೋರ್ ತೆಗ್ದು ಇಳಿಯೋಕ್ಕೂ ಜಾಗ ಇಲ್ಲ, ಇಷ್ಟೇ ಅಗಲ ಜಾಗ. ನೋಡಿ ಎಲ್ಲ ಕುಯ್ದು ಗುಡ್ಡೆ ಆಗ್ತವ್ರೆ. ಈ ಜೋಳದ ಕಡ್ಡಿನೇ ಲೋಡ್ ಮಾಡ್ಬೇಕು ಇವಾಗ. ಇಳಿಯೋಣ ಅಂದರೆ ಈ ಕಡೆನೂ ಜಾಗ ಇಲ್ಲ, ಆ ಕಡೆನೂ ಜಾಗ ಇಲ್ಲ ಗುರು, ಫುಲ್ಲು ಮುಳ್ಳು. ಬ್ರೇಕಪ್ಗಿಂತ ಗುರು ಈ ಮುಳ್ಳು ಏನಾರು ಆ ಡೋರ್ಗೆ ಆ ಕಡೆ ಈ ಕಡೆ ಗಾಡಿಗೆ ಈಜ್ಬಿಟ್ರೆ ಮಾತ್ರ ಜೀವ ಹೋದಷ್ಟು ಬೇಜಾರಾಯ್ತದೆ, ತುಂಬ ಫೀಲ್ ಆಯ್ತದೆ ಮಾತ್ರ. ನೋಡಿ ಬೆಟಾಲಿಗಳು ಸ್ಟಾರ್ಟ್ ಮಾಡ್ಕೊಂಡ್ರು ಲೋಡ್ ಮಾಡೋಕ್ಕೆ ನಮ್ಮ ಐರಾವತಾಗೆ. ನೋಡಿ ಫ್ರೆಂಡ್ಸ್, ಈ ಚಿಕ್ಕ ಜಾಗದಲ್ಲಿ ಗಾಡಿ ತರಕ್ಕೆ ಹೆವಿ ತಲೆನೋವು, ಆ ಮುಳ್ಳೆಲ್ಲ ಗೀಚ್ತದೆ. ಗಾಡಿ ಹೊಸ ಗಾಡಿ, ಅದಕ್ಕೂ ಸ್ಕ್ರ್ಯಾಚ್ ಮಾಡೋಕ್ಕೆ ಬೇಜಾರಾಯ್ತದೆ ಗುರು ಗಾಡಿ. ನೋಡಿ ಫ್ರೆಂಡ್ಸ್, ತೊಟ್ಟಿ ಲೆವೆಲ್ವರೆಗೂ ಲೋಡ್ ಮಾಡಾಯ್ತು. ಇವಾಗ ಹೊಟ್ಟೆ ಕವ ಕವ ಅಂತೈತೆ, ಬನ್ನಿ ಊಟ ಮಾಡ್ಕೊಂಬೋಗುವ. ಸಖತ್ತಾಗೈತೆ ಗುರು ಕುಸ್ಕ ಮಾತ್ರ, ಕುಸ್ಕ ಮೊಟ್ಟೆ. ಬನ್ನಿ ಫ್ರೆಂಡ್ಸ್, ನಂದು ಊಟ ಎಲ್ಲ ಆಯಿತು, ಎಲ್ಲರೂ ಊಟ ಮಾಡ್ತವ್ರೆ. ಊಟ ಮಾಡ್ಕೊಂಡ ತಕ್ಷಣ ಲೋಡ್ ಸ್ಟಾರ್ಟ್ ಮಾಡ್ತಾರೆ. ಬನ್ನಿ ನಮ್ಮ ಪಾಡಿಗೆ ನಾವು ಗಾಡೀಲಿ ಹೋಗಿ ಆರಾಮಾಗಿ ಕುಂತಿರೋಣ. ರಿವರ್ಸ್ ಹೇಳಿದ್ರೆ ರಿವರ್ಸ್ ಹೊಡ್ಕೊಳ್ಳೋಣ ಸ್ವಲ್ಪ. ಏನು ಗುರು ಬಿಸಿಲು ಯಪ್ಪ, ಆಹಾ ನೆಮ್ಮದಿ ಗುರು. ಫ್ರೆಂಡ್ಸ್, ಟೈಮ್ ಬಂದು 5:55 ಆಗೋಯ್ತು. ಗಾಡಿನ ಒಂದು ಲೆವೆಲ್ ತುಂಬವ್ರೆ, ಬಟ್ ಎಷ್ಟು ಟನ್ ಆಗೈತೆ ಅಂತ ಗೊತ್ತಿಲ್ಲ ನನಗೆ. ಯಾಕಂದರೆ ಫಸ್ಟ್ ಟೈಮ್ ನಾನು ಜೋಳ ಲೋಡ್ ಮಾಡೋಕ್ಕೆ ಬರ್ತಾ ಇರೋದು. ಇಷ್ಟು ದಿನ ನಾನು ಇದ್ರದ್ದು ಪೌಡ್ರ್ ಬರುತ್ತೆ ಸೈಲೇಜ್ ಅಂದ್ಬಿಟ್ಟು ಅದು ಲೋಡ್ ಮಾಡ್ತಿದ್ದೆ. ಬನ್ನಿ ನೋಡೋಣ ಎಷ್ಟು ತುಂಬವ್ರೆ ಅಂತ. ಸೆಕೆ ಹೊಡಿತೈತೆ ಗುರು ಒಳಗಡೆ. ನೋಡಿ ಫ್ರೆಂಡ್ಸ್, ಎಷ್ಟು ಲೋಡ್ ಮಾಡೋರು ಗಾಡಿಗೆ. ಇನ್ಸ್ಟಾ 360ಲಿ ವೀಡಿಯೋ ಮಾಡ್ತಿದ್ದೀನಿ ಇದನ್ನ. ಬನ್ನಿ ಮೇಲ್ಗಡೆ ಇರೋರು ಕೊಡೋಣ, ಮೇಲ್ಗಡೆಯಿಂದ ಒಂದು ವ್ಯೂ ಶೂಟ್ ಮಾಡಲಿ ಅವರು.
ನಾನು ಅನ್ನೊಂದು ಸಾಬಣ ಕೊಡೋಣ.
ಯಾವ ಕೊಡೋ ಸೆಡೆ.
ಒಂದೆರಡು ಬೇಕಾದ್ರೆ ಹೊಡ್ಕೊಬಿಡಿ, ಇದಕ್ಕೆ ಮಾತ್ರ ಏನು ಮಾಡ್ಬಿಡಿ.
ನೋಡಿ, ಆಲ್ಮೋಸ್ಟ್ ಇಷ್ಟು ಲೋಡ್ ಮಾಡಿದ್ರು, ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ನೋಡಿ, ಕೌಂಟ್ರ್ ಬೇರೆ ಕೊಡ್ತಾನೆ ಅವನು. ಗಾಡಿಗೆ ಇವಾಗ ಹಗ್ಗ ಹಾಕೊಂಡು ಓಡ್ತಿರೋದು ಫ್ರೆಂಡ್ಸ್, ಇಷ್ಟೇನೆ ಲೋಡು.
3 hours later.
Friends, ಹಗ್ಗ ಹೊಡ್ಕೊಂಡು ಗಾಡಿನ ಜಾಡ್ ಮಾಡಿ ಜಾಡಲ್ಲಿ ಹತ್ತಿಸ್ಕೊಂಡು ಹೊರಗಡೆ ತಗೊಬಂದು ನಿಲ್ಸೋಕೆ ಎಷ್ಟೊತ್ತಾಯಿತು ಫ್ರೆಂಡ್ಸ್. ಕತ್ಲಲ್ಲಿ ಏನು ಕಾಣಿಸ್ತಿಲ್ಲ, ಆದರೂ ತೋರಿಸ್ತಿದ್ದೀನಿ ನೋಡಿ ನಿಮಗೆ. ಗಾಡಿ ಇವತ್ತು ಹೆವಿ ಟಫಲ್ಲಿ ಬಂದಿರೋದು, ಜಸ್ಟ್ ಮಿಸ್ ಆಗಿರೋ ಗಾಡಿನೂ ಹೋಗೆ ನಾನು ಹೋಗೆ ಇವತ್ತು ದಬಾಕೊಬಿಟ್ಟಿರೋದು ಗಾಡಿ. ನೋಡಿ, ಎಡ್ಜಿಂದ ಹೆಂಗೆ ಕಿತ್ತೋಗ್ಬಿಟ್ಟೈತೆ ಇಲ್ಲಿ. ಅಲ್ಲಿ ಜಾಡ್ ಮಾಡಿರೋದು ನಾವು, ಅಲ್ಲಿ ಹತ್ತಿಲ್ಲ. ಗಾಡಿ ಹುಲ್ಲಿಗೆ ಜಾರ್ಕೊ ಬಂದು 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 ಗಾಡಿ ಟೈರ್ಗೆ ಇಲ್ಲಿ ಗ್ರಿಪ್ ಸಿಕ್ಕಿ ಇಲ್ಲಿಂದ ಹತ್ಕೊಂಡಿರೋದು ಗಾಡಿ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದಿಗೆ ಬಂದ್ಬಿಡ್ತು ಕಣ್ರ.
ಬನ್ನಿ ಓಡೋಣ ಇವಾಗ. ನೋಡಿ ಎಷ್ಟರ ಮಟ್ಟಿಗೆ ಹೈಟ್ ಆಗೈತೆ ಗಾಡಿಗೆ. ಅಣ್ಣ ಹೆಂಗೊತ್ತು ಗಾಡಿ?
ಸೂಪರು ಬೆಂಕಿ.
ಜಸ್ಟ್ ಮಿಸ್ ಆಗಿರೋ ದಬಾಕಬಿಟ್ಟಿರೋದು ಗಾಡಿ ಇವತ್ತು.
ಜಸ್ಟ್ ಮಿಸ್ಸು ಮಾಡ್ತೀವಿ ಬಿಡು.
ಸಿಕ್ಕಾಪಟ್ಟೆ ಟಫ್ ಇರೋಲ್ಲಿ ತೆಗ್ದಿದ್ದೀವಿ, ಜಾರ್ಕೊಬಿಡ್ತು ಲಾಸ್ಟ್ ಲಾಸ್ಟಲ್ಲಿ ತೆವ್ರಿ. ಬನ್ನಿ ಹೋಗ್ಬಿಟ್ಟು ಪೇಮೆಂಟ್ ಮಾಡಿಸ್ಕೊಂಡು ಅಲ್ಲಿಂದ ಹೋಗೋಣ, ಲೊಕೇಶನ್ ಇಸ್ಕೊಂಡು.
ಹಾಂ, ಗಾಡಿ ಬಂದಿದ್ದು 12 ಗಂಟೆ 1 ಗಂಟೆ ಸದ್ಯ ಒಳಗೆ ಹೋಯ್ತು ಅಂದ್ರೆ ಮಳ್ಳೋಗೋದಲ್ಲ ಹೇಳು. ನಿಮಿಷದಲ್ಲಿ ಮಳ್ಳೋಗೋದಲ್ಲ, ಮಳೆ ಇಲ್ಲ ಹೋಗಿದ್ರೆ ಕಟ್ಟಿ ಆಗಲ್ಲ ಕಣ್ಮರೆಯ. 6800 6880 ಖಾಲಿ. ಹಾಂ.
ಫೈನಲಿ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡು ಪೇಮೆಂಟ್ ಬಂದ. ಬನ್ನಿ ನೋಡೋಣ, ಪೇಮೆಂಟ್ ಮಾಡಿಸ್ಕೊಳ್ಳಿ ಅವರು. ಪೇಮೆಂಟ್ ಮಾಡಿಸ್ಕೊಂಡು ಓಡೋಣ ಲೊಕೇಶನ್ ಇಸ್ಕೊಂಡು. ಫ್ರೆಂಡ್ಸ್ ಫೈನಲಿ ಪೇಮೆಂಟ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಪಾರ್ಟಿ ನಂಬರ್ ಇಸ್ಕೊಂಡು ಲೊಕೇಶನ್ ಇಸ್ಕೊಂಡು ಅಲ್ಲಿಂದ ಹೊರಟೆ. ಅಟ್ ಪ್ರೆಸೆಂಟ್ ಇವಾಗ ಬಂದು ನಮ್ಮ ಬೋಗಾದಿ ರಿಂಗ್ ರೋಡಲ್ಲಿದ್ದೀನಿ. ಗಾಡಿ ಒಳಗಡೆ ತಗೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಲೈನ್ ಟಚ್ ಆಯ್ತದೆ. ಗಾಡಿ ಟನ್ನೇಜ್ ಇಲ್ಲ, ಬಟ್ ಹೆವಿ ಹೈಟ್ ಐತೆ ಗುರು ಈ ಕಡ್ಡಿ ಲೋಡ್ ಬಂದು. ಸೊ ಅದಕ್ಕೋಸ್ಕರ ನನ್ನ ತಮ್ಮನ ಫೋನ್ ಮಾಡಿದ್ದೀನಿ. ಬಂದು ನನ್ನ ತಮ್ಮ ಗಾಡೀಲಿ ಇರ್ತಾನೆ. ಮನೆಗೆ ಹೋಗಿ ಶಿಸ್ತಾಗಿ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ 1 ಅವರ್ ಬಿಟ್ಟು ಓಡೋಣ ಇಲ್ಲಿಂದ. ಇವತ್ತಂತೂ ಗುರು ಹೆವಿ ಅಂದರೆ ಹೆವಿ ಖರಾಬ್ ಆಗಿತ್ತು ಮಾತ್ರ. ಆ ಸ್ಪಾಟ್ ತೆಗ್ದಿದ್ದು ನನ್ನ ಗಾಡಿನ ಜಸ್ಟ್ ಮಿಸ್ಸು, ಗಾಡಿ ದಬಾಕಳ ಅಂತ ಸ್ಟೇಜಿಗೆ ಬಂದು ಗಾಡಿ ಏನೂ ಆಗಲಿಲ್ಲ. ಸೊ ಹಂಗೆ ಮೂಮೆಂಟಲ್ಲಿ ಎತ್ಕೊಬಿಟ್ಟೆ ಗುರು, ದಮ್ ಕಟ್ಸಿ. ಗಾಡಿ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಮನಿಕೊಬಿಡ್ತು ಲೆಫ್ಟ್ ಸೈಡ್ ಬಂದು. ಫ್ರಂಟ್ ವೀಲ್ ಅಂತೂ ಯಾವ ಲೆವೆಲ್ಗೆ ಎದ್ದಿತ್ತು ಅಂದರೆ ಒಂದು 4ರಿಂದ 4.5 ಅಡಿ ಹೈಟ್ ಎದ್ದಿತ್ತು ರೈಟ್ ಸೈಡು. ಬನ್ನಿ ಹೋಗೋಣ ಇವಾಗ, ಊಟ ಮಾಡ್ಕೊಂಡು ಮುಂಬೋಣ. ಗಾಡಿ ಇಲ್ಲೇ ಹಾಕ್ಬಿಟ್ಟು ನನ್ನ ತಮ್ಮ ಬರ್ತಾನೆ, ಕೂರ್ಸೋಣ ಇಲ್ಲೇ. ಬನ್ನಿ ಹೋಗೋಣ.
A few moments later.
Friends, finally ಮನೆಗೆ ಹೋಗಿ ಊಟ ಮಾಡ್ಕೊ ಬಂದೆ. ಒಂದು ಮುದ್ದೆ ಸ್ವಲ್ಪ ರೈಸು ತಿನ್ಕೊ ಬಂದೆ. ಬನ್ನಿ ಓಡೋಣ ಇವಾಗ. ನಮ್ಮ ಜರ್ನಿ ಇವಾಗ ಸ್ಟಾರ್ಟ್ ಇಲ್ಲಿಂದ. ಏನೋ ಕೆಟ್ಟೋಗಿರ್ಬೇಕು ಅನ್ಸುತ್ತೆ ಬಸ್ಸು. ಮ್ಯಾಗ್ನೆಟ್ ಥರ ಕಚ್ಚಿಸ್ಕೊಬಿಟ್ಟಾರ ಗುರು. ಈ ಹುಡುಗರು ಪಾಪ, ಒಬ್ಬ ಸೈಕಲ್ ಹೊಡ್ಕೊಂಡು ಹೋಗ್ತವನೆ, ಹೊಡೆದ್ಬಿಟ್ಟು ಸೂಳೆ ಮಕ್ಕಳು ಆ ಅಪ್ಪನಿಗೆ ಹೊಡಿತವ್ರೆ. ಏನು ಗುರು, ತಿನ್ಬಿಟ್ಟು ಇಷ್ಟೊಂದು ದುರಾಂಕಾರ ಸೂಳೆ ಮಕ್ಳಿಗೆ. ದುಡಿದ್ರೆ ಆಯ್ತದೆ. ಪಾಪ ರೋಡಲ್ಲಿ ಹೋಗಿ ಬರೋ ಅಮಾಯಕರಿಗೆಲ್ಲ ತೊಂದರೆ ಕೊಡ್ತಾರೆ ಇಂಥ ನನ್ನ ಮಕ್ಕಳು. ನಾನು ಕೆಣಕ್ಲಿ ಅಂತ ಕಾಯ್ತಾ ಇದ್ದೀನಿ ಗುರು, ರೋಡಲ್ಲಿ ಹೋಗ್ತಿರೋನ್ನ. ನನ್ನ ಮಕ್ಳಿಗೆ ಸರಿಯಾಗಿ ಮಾಡ್ತೀನಿ ಇವತ್ತು. ಸೂಳೆ ಮಕ್ಕಳು ತಿಂದು ಕುಡ್ದು ಮನೆಗೆ ಹೋಗೋಕ್ಕಾಗಲ್ಲ. ರೋಡಲ್ಲಿ ಇರೋರ್ನೆಲ್ಲ ಹಿಂಸೆ ಕೊಡೋದು, ಅಮಾಯಕರಿಗೆಲ್ಲ ಟಾರ್ಚರ್ ಕೊಡೋದು, ಇಂಥ ಕೆಲಸಗಳು ಮಾಡ್ತಾರೆ ಯಾಕಂತೀರಿ ನನ್ನ ಮಕ್ಕಳು. ಪಾಪ ಸೈಕಲಲ್ಲಿ ಹೋಗ್ತಿರೋನ್ ಹೊಡೆದ್ಬಿಟ್ರು ಪಾಪ.
ಅಭಿ ಮಜಾ ಆಯೇಗಾ ನಾ ಭಿಡು.
ಸರ್, ಇವಾಗ ಅಲ್ಲೇ ಇರ್ತಾನೆ ಅವನು, ಎಲ್ಲೂ ಹೋಗಿರಲ್ಲ ಅವ್ನು. ಸೈಕಲ್ ತಗೊಂಡು ಕರ್ಕೊ ಬರ್ತೀವಿ ಬೇಕಾರೆ ಅವನ್ನ.
ಅಲ್ಲ ಸರ್, ಇವರೇ ಇದಾರಲ್ಲ, ನನ್ನ ಕಣ್ಣು ಮುಂದೆನೆ ಹೊಡೆದ್ರು ಇವ್ರಿಗೆ.
ನನ್ ಕಣ್ ಮುಂದೆ
ಡೌಟ್ ಬಂದ್ಬಿಟ್ಟು ಯಾರೋ ಇವ್ರ ಫ್ರೆಂಡ್ಸ್ ಏನೋ ಅನ್ಕೊಂಡ್ ಸ್ಲೋ ಮಾಡಿ ಇವ್ರನ್ನ
ನಾನು ಇವ್ರನ್ನ ಎಲ್ಲಿ ನೋಡಿದೆ ಗೊತ್ತಾ? ಇವ್ರನ್ನ GRS Fantasy Park opposite ಮೂರ್ ಜನ ಇದ್ರು, ಬ್ಲಾಕ್ ಕಲರ್ ಶರ್ಟ್ ಕುಡ್ದ್ಬಿಟ್ಟಿದ. ಅವ್ರು ಮೂರ್ ಜನನುವೆ ಹೊಡೆದಾಡ್ಕೊಂಡು ಗಾಡಿ ಎತ್ಕೊಂಡು ಮುಂದಕ್ಕೆ ಬಂದ್ರು ಪಾಸಾಗಿ. ಇನ್ನೂ ಒಬ್ಬ ಅವನೇ. ಇವ್ರು ಕರೆಕ್ಟಾಗಿ ಇದ್ದಿದ್ರೆ ಇಬ್ರು ಇರೋರು ಇಲ್ಲಿ. ಸರ್, ಅದೇನ್ ಕೇಸ್ ಐತದ ನಾವು ನೋಡ್ಕೋತೀವಿ, ಕರ್ಸಿ ಸರ್ ಅವ್ರನ್ನ.
ಸರ್.
ಇವರು ಅಮಾಯಕರಿಗೆಲ್ಲ ತೊಂದರೆ ಕೊಡಕ್ಕೆ ಹುಟ್ಟಿರೋದು ಇವರು.
ಒಂದ್ ಮಾತು, ಈಗ ನಾನೊಬ್ಬ ಸುಳ್ಳು ಹೇಳ್ತೀನಿ, ಒಪ್ಕೋತೀನಿ ಸರ್. ನೀವು ನೋಡ್ಲಿಲ್ವಾ ಸರ್? ನಾನು ನೋಡಿದೆ, ಆಯ್ತು ತಪ್ಪಾಯ್ತು ಅಂದ್ಬಿಟ್ಟು ಹೋದ್ರು ಅವರು. ಈಗ ನನಗ್ ಕೋಪ ಇದ್ರೆ ಅವ್ರಿಗೆ ಏನಿರ್ಬೇಕು ಸರ್? ಈಗ ಸರಿ, ನನಗೂ ಅವ್ರಿಗೂ ಕೋಪ ಇದೆ. ಇವ್ರ ಹತ್ರ ವಿಡಿಯೋ ಮಾಡ್ಕೊಂಡು
ನಾನೇನು ತಪ್ಪು ಮಾಡಿ ಡ್ಯೂಟಿ ಮುಗಿಸ್ಕೊಂಡು ಹೊಡ್ಕೊಂಡು ಹೋದ ಬೋಳಿ ಮಗ ನನಗೆ?
ಏ ಪಾಪ ಅಣ್ಣ, ಸೈಕಲಲ್ಲಿ ಯಾರೋ ಬರ್ತಿರೋದು.
ನಾನೇನು ತಪ್ಪು ಮಾಡಿಲ್ಲ ಉಸ್ತಾದ್. ಉಸ್ತಾದ್, ನಾನೇನು ತಪ್ಪೇ ಮಾಡಿಲ್ಲ ಉಸ್ತಾದ್.
ಹೇಳು.
ಯಾರೋ ಮಾಡಿದ್ರು.
ಏ ಅಲ್ಲ, ನಮ್ಮ ಪಾಡಿಗೆ ನಾವು ಬರ್ತಾ ಇರೋರಿಗೆ ಇವನ್ ಮೇಲೆ ಸುಮ್ಮನೆ ಕಂಪ್ಲೇಂಟ್ ಮಾಡಕ್ ನಮ್ಗೇನು ಹುಚ್ಚ?
ಕೂರ್ಸ್ಬಿಡಿ ಅಷ್ಟೇ.
ಅವನ್ನ ಕೂಗ್ಬಿಟ್ಟು ಏ ಏ ಅನ್ಬಿಟ್ಟು ಜೋರಾಗಿ ಹೊಡೆದ್ರು ತಲೆ ಸೇರಿಸಿ.
ಡಿಪಾರ್ಟ್ಮೆಂಟ್ ಅವರೇ ಸರಿ ಮಾಡೋದು, ನಮಗೆಲ್ಲ ಅದೇ ಹೇಳ್ತಾರೆ.
ನಾನೇನು ಮಾಡಿಲ್ಲ.
ಈಗ ಅದ್ ಯಾರು ಮಾಡಿದ್ರು ಅವ್ರಿಗೆ ಕೊಟ್ಬಿಟ್ಟು ನಂಬರ್ ಅವ್ರು ನೋಡ್ಕೊಳ್ತಾರೆ.
ಅಣ್ಣ, ನಾನೇನು ಮಾಡಿಲ್ಲ.
ನೀ ಮಾಡಿಲ್ಲಪ್ಪ.
ಓಪನ್ ಅಪ್ ಆಗಿ ಹೇಳ್ತೀನಿ.
ನೀ ಮಾಡಿಲ್ಲ, ಯಾರು ಮಾಡಿದ್ರು ನಂಬರ್.
ನೋಡಿ ಫ್ರೆಂಡ್ಸ್, ಇಂಥ ನನ್ನ ಮಕ್ಕಳಿಂದ ಅಮಾಯಕರು ರೋಡಲ್ಲಿ ಓಡಾಡಂಗೆ ಇಲ್ಲ. ಏನಾರ ಅಮಾಯಕರು ಅಂತ ಗೊತ್ತಾಗ್ಬಿಟ್ರೆ ಮಾತ್ರ ಲೂಟಿ ಮಾಡಿಬಿಡ್ತಾರೆ ಅವ್ರ ಹತ್ರ. ನೆಮ್ಮದಿಯಾಗಿ ಪಾಪ ದುಡ್ಕೊಂಡು ಮನೆಗೆ ಹೋಗ್ತಾ ಇರ್ತಾರೆ ಬಡವರು, ಓಡಾಡಂಗಿಲ್ಲ ಈ ನನ್ನ ಮಕ್ಕಳಿಂದ. ಒಳ್ಳೆ ಟ್ರೀಟ್ಮೆಂಟ್ ಕೊಡ್ದವ್ರು ಮಾತ್ರ ಪೊಲೀಸ್ ಮಾತ್ರ. ಅಲ್ಲಿ ಅವ್ನಿಗೆ ಹೊಡೆದು ಅಲ್ಲಿಂದ ಬಂದು RBI ಅಫಿಷಿಯಲ್ಸ್ಗೆ ಹೊಡೆದವ್ರಲ್ಲ ಗುರು, ಎಂಥ ನನ್ನ ಮಕ್ಕಳು ಇವರು. ಬನ್ನಿ ಹೋಗೋಣ. ಹಿಡ್ಕೊಂಡವನ್ನ ಎತ್ತಾಕೊಂಡು ಹೋಗ್ತಾರೆ ಸ್ಟೇಷನ್ಗೆ. ಹಾಫ್ ಆನ್ ಅವರ್ ಇಲ್ಲಿ ವೇಸ್ಟ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಒಂದು ಲೆಸನ್ ನನ್ನ ಮಕ್ಳಿಗೆ ಅವ್ರಿಗೆಲ್ಲ. ಬನ್ನಿ ಹೋಗೋಣ. ಆಹಾ, ನಮ್ಮ ಮೈಸೂರು ಬೆಂಗಳೂರು ರೋಡಲ್ಲಿ ಓಡ್ಸೋಕ್ಕೆ ಒಂಥರ ಮಜಾ ಗುರು. ಆದರೆ ಟೋಲಲ್ಲಿ ಹೋದರೆ ಮಾತ್ರ ರಕ್ತ ಕಣ್ಣೀರು. ಫ್ರೆಂಡ್ಸ್, ಫೈನಲಿ ಬೆಂಗಳೂರು ಮೈಸೂರು ರೋಡ್ ಬಿಟ್ಟು ಇವಾಗ ನೆಲಮಂಗಲ ರೋಡ್ಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಇಲ್ಲಿ. ನೋಡಿ ಫ್ರೆಂಡ್ಸ್, ಅರ್ಧ ಚಂದ್ರ ಹೆಂಗೆ ಕಾಣಿಸ್ತವನೆ. ಫ್ರೆಂಡ್ಸ್, ಕುಣಿಗಲ್ ಬೈಪಾಸ್ ಹತ್ರ ಬಂದು ವೇಮೆಂಟ್ ಹಾಕ್ಸ್ಕೊಂಡು ಪಾರ್ಟಿ ತಗೊಂಡು ಹೋಗ್ತಿದ್ದೀನಿ. ವೇಮೆಂಟ್ ಹಾಕ್ಸ್ಕೊ ತಗೋ ಅಂತಂದ. ಬೆಳಿಗ್ಗೆನೇ ಆಗೋಯ್ತು ಇಲ್ಲಿ ಬರಗಂಟ. ಬನ್ನಿ ಹೋಗ್ಬಿಟ್ಟು ಅನ್ಲೋಡ್ ಮಾಡ್ಸೋಣ ಫಸ್ಟು ಸ್ಪಾಟ್ಗೆ ಹೋಗಿ.
ಏನ್ ಗುರು ಧೂಳು ಎಳ್ಸ್ಕೊ ಬರ್ತಿರೋದು ಈ ಪಾರ್ಟಿ. ರೋಡೇ ಕಾಣಿಸ್ತಿಲ್ಲ. ನಿಧಾನಕ್ಕೆ ಹೋಗಮ್ಮ ಸ್ವಲ್ಪ ಅಂತ ಅನ್ನೋ ಒಂದು ಕಾಮನ್ ಸೆನ್ಸೇ ಇಲ್ಲ ಪುಣ್ಯಾತ್ಮರ್ಗ. ಯಾವ್ದು ಗುರು ಜಾಗ ಇದು? ಪಾರ್ಟಿ ಬಂದು ಕರ್ಕೊಂಡು ಹೋಗ್ತವನೆ. ಇಲ್ಲಿ ನೋಡಿ, ಇಲ್ಲಿ ತಂದು ಪಳ್ಳಿಯಾಗ ಹೆಂಗೆ. ಯಾವ ಸೀಮೆ ರೋಡು ಗುರು ಇದು? ಅಲ್ಲ, ನಮ್ಮ ಹಣೆ ಬರನೇ ಹಿಂಗ, ಇಲ್ಲ ನಮ್ಗೆ ಸಿಗೋ ಜಾಗಗಳೇ ಹಿಂಗ, ಅರ್ಥನೇ ಆಯ್ತಾ ಇಲ್ಲ ಗುರು. ರೋಡ್ ಎಷ್ಟು ಖರಾಬಾಗೈತೆ ಅಂತಂದ್ರೆ ಅಲ್ಲಿಂದ ತಲೆ ಕೆಟ್ಟಂಗೆ ಆಯ್ತದೆ ಈ ರೋಡುಗಳಲ್ಲಿ ಓಡ್ಸೋಕೆ. ಹೆಂಗ್ ವಾಲ್ತೈತೆ ಗಾಡಿ. ಈ ರೋಡು ಪರವಾಗಿಲ್ಲ, ಹಿಂದೆ ಬನ್ನಲ್ಲ ಗುರು, ಆ ರೋಡ್ ನೋಡ್ಬೇಕಾಗಿತ್ತು. ಫುಲ್ಲು ಕೋರೆ ಕೋರೆ. ಎಲ್ಲಿ ಕರ್ಕೊ ಹೋಯ್ತವನಪ್ಪ ಇವನು? ಅಮೆಝಾನ್ ಫಾರೆಸ್ಟಿಗೆ ಏನಾರು ಕರ್ಗಿರ್ಕ ಹೋಯ್ತವನ? ಆಹಾ, ಎಂಥ ರೋಡ್ಗಳು! ಇಲ್ಲಿ ತಿರುಗ್ಬೇಕು ಗಾಡಿ. ಇಲ್ಲಿ ಹೆಂಗೆ ತಿರುಗಿಸ್ಲಿ? ಫೈನಲಿ ಹಂಗು ಹಿಂಗು ಒಳ್ಳಾಡ್ಕೊಂಡು ಈ ಡಬ್ಬ ರೋಡಲ್ಲಿ ಬಂದ ಇವ್ರ ಫಾರ್ಮ್ಗೆ. ಅಣ್ಣ ನೋಡಿ ಹೆಂಗೆ ನಿಂತವನೆ. ಬನ್ನಿ, ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. ಅನ್ಲೋಡ್ ಮಾಡ್ಕೊತ್ರೆ ಸ್ವಲ್ಪ ಹಗ್ಗ ಬಿಚ್ಕೊಟ್ಬಿಡ್ತೀನಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ. ನಿನ್ನೆ ಹೊರಟನ್ ಬೆಳಗ್ಗೆನೇ ಆಗೋಯ್ತು. ಬನ್ನಿ, ಸ್ವಲ್ಪ ರೆಸ್ಟ್ ಮಾಡೋಣ ಬಿಚ್ಚು. ಫ್ರೆಂಡ್ಸ್, ಹಗ್ಗ ಎಲ್ಲ ಬಿಚ್ಕೊಟ್ಟೆ. ಅನ್ಲೋಡ್ ಮಾಡೋಕೆ ಎಲ್ಲರೂ ಮೇಲೆ ಹತ್ಕೊಂಡ್ರು. ನೋಡಿ, ಅನ್ಲೋಡ್ ಮಾಡ್ತವ್ರೆ. ಎಷ್ಟು ಚಿಕ್ಕದಾಗೈತೆ ಮೇಲ್ಗಡೆ ಹತ್ತಿ ಅನ್ಲೋಡ್ ಮಾಡೋಕೆ ಇವ್ರಿಗೆ. ಸ್ವಲ್ಪ ಶೆಲ್ಟ್ರ್ ಹೈಟ್ ಇದ್ದರೆ ಆಗೋದು ಗುರು. ಬಾ ಗುರು, ಬ್ರಷ್ ಮಾಡ್ಕೊಂಬೋಣ, ಹಂಗೆ ತಿಂಡಿ ಹೋಗಿ ಮಾಡ್ಕೊಂಬೋಣ. ಬನ್ನಿ ಫ್ರೆಂಡ್ಸ್, ಗಾಡಿ ಇಸ್ಕೊಂಡಿದ್ದೀನಿ. ಬ್ರಷ್ ಎಲ್ಲ ಮಾಡ್ಕೊಂಡಾಯ್ತು. ಫಸ್ಟ್ ಹೋಗಿ ನಾಷ್ಟ ಮಾಡ್ಕೊಬರೋಣ. ಕವ ಕವ ಅಂತೈತೆ ಹೊಟ್ಟೆ. ಅಷ್ಟೊತ್ತು ಗಂಟೆ ಇವರು ಅನ್ಲೋಡ್ ಮಾಡಿರ್ತಾರೆ. ಬನ್ನಿ, ಹೋಗಿದ್ದು ಬರೋಣ. ನೋಡಿ ಫ್ರೆಂಡ್ಸ್, ಗಾಡಿ ಇಸ್ಕೊಂಡು ಹೋಟ್ಲು ಬಂದೆ. ಬಾತ್ ತಿಂತಾಯಿದ್ದೀನಿ, ಬಿಸಿ ಬಿಸಿ ಬಾತು ಬಜ್ಜಿ. ಬನ್ನಿ, ನಾಷ್ಟ ಮಾಡ್ಕೊಂಡು ಹೊರಡೋಣ.
A few moments later.
Friends, finally ಎಲ್ಲ ಅನ್ಲೋಡ್ ಆಯಿತು. ಹಗ್ಗ ಎಲ್ಲ ಮಡ್ಚಿಟ್ಟಾಯಿತು. ಗಾಡಿದು ಫಸ್ಟ್ ಪೇಮೆಂಟ್ ಸ್ಲಿಪ್ಪು ಪಾರ್ಟಿ ಕೊಟ್ಟಿದ್ದೀನಿ. ಸೆಕೆಂಡ್ ಪೇಮೆಂಟ್ ಸ್ಲಿಪ್ಪು ಅವ್ರಿಗೆ ವಾಟ್ಸಪ್ ಮಾಡಬೇಕು. ಸೊ ಇನ್ನೊಬ್ಬರು ಪಾರ್ಟಿ ನಮ್ಗೆ ಅಮೌಂಟ್ ಹಾಕೊಡ್ತಾರೆ. ಬನ್ನಿ ಓಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇದೇ ಥರ ಸಪೋರ್ಟ್ ಮಾಡ್ತೀರಿ ಫ್ರೆಂಡ್ಸ್. ವೀಡಿಯೋಗಳನ್ನ ಹಿಂಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ಇನ್ಮೇಲಿಂದ. ಬಾಯ್ ಬಾಯ್.